ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಜಪಾಲಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಅರಣ್ಯ ಪ್ರದೇಶದ ಮಧ್ಯಭಾಗದಲ್ಲಿದೆ. ಸುತ್ತಲೂ ಅರಣ್ಯ ಪ್ರದೇಶ, ತುಂಬ ಪ್ರಕೃತಿ ವಿಸ್ಮಯಗಳು, ಪ್ರಕೃತಿ ಸೌಂದರ್ಯ ಸವಿತಾ ನಾವು ಹೋಗೋದೇ ನಮಗೆ ಗೊತ್ತಾಗೋದಿಲ್ಲ. ಬೆಟ್ಟ ಹತ್ತೋದು ಗೊತ್ತಾಗಲ್ಲ, ಬೆಟ್ಟ ಇಳಿಯೋದು ಗೊತ್ತಾಗಲ್ಲ. ನಂದು ಪರ್ಸ್ನಲಿ ರಿಕ್ವೆಸ್ಟ್ ಏನಂದರೆ, ನೀವು ಯಾವಾಗಾದರೂ ಹೋಗಿ, ಬಟ್ ಡಿಸೆಂಬರ್ ತಿಂಗಳಲ್ಲಿ ಮಳೆ ಹಿಮ ಬರೋ ಟೈಮಲ್ಲಿ ನೀವು ಹೋಗಿ, ಆ ಸೌಂದರ್ಯನೇ ಬೇರೆ. ನಾನು ಡಿಸೆಂಬರಲ್ಲಿ ಹೋದಾಗೂ ಹೋಗಿದ್ವಿ, ಬಟ್ ಆ ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ ಇದಕ್ಕೇ. ಈಗ ಮೊನ್ನೆ ಜುಲೈ 28ಗೆ ಹೋಗಿದ್ವಿ. ಇದು ಈಗ ಸ್ಟೆಪ್ಸ್ ಇಳಿತಿರೋದು ಜುಲೈ 28. ಈ ಟೈಮಲ್ಲಿ ಈ ಥರ ವೆದರ್ ಇದೆ. 1 ವೀಕ್ ಬ್ಯಾಕು. ಇದು ಈ ಟೆಂಪಲ್ ಬಂದು ತಿರುಮಲೆಯಿಂದ 7 ಕಿಲೋಮೀಟರಲ್ಲಿದೆ. ಇದು ಇಲ್ಲಿ ಸೀತಾರಾಮ ವನವಾಸದ ಸಮಯದಲ್ಲಿ ಸೀತಾರಾಮ ಇದ್ದ ಜಾಗ ಅದು. ಹನುಮಂತ ಇರೋ ಜಾಗ ಅಂತೂ ತುಂಬ ಸುಂದರವಾಗಿದೆ. ನೀವೇ ನೋಡ್ತೀರಾ ಅಂತೆ, ನೋಡ್ತಾ ಇರ್ಬೋದು. ನೀವು ಎಲ್ಲಿ ಕಣ್ಣು ಹಾಯಿಸಿದ್ರೂ ಸಹ ಫಾರೆಸ್ಟ್ ಇದೆ, ಅರಣ್ಯ ಮಧ್ಯಭಾಗ ಇರೋದು. ಬಟ್ ಆಂಜನೇಯ ಸ್ವಾಮಿ ದರ್ಶನ ಪಡೆದ ಮೇಲೆ ಹಿಂಭಾಗದಲ್ಲಿ ಈ ದಾರಿಲಿ ಹೋದರೆ ಸೀತಾಕುಂಡ ಅಂತ ಸಿಗುತ್ತೆ. ಇಲ್ಲಿ ಸೀತಾದೇವಿ ಸ್ನಾನ ಮಾಡಿದ ಸ್ಥಳ ಆಗಿರುತ್ತೆ. ಈ ಸ್ಥಳಕ್ಕೆ ಸೀತಾಕುಂಡ ನೋಡಿ. ಈ ಟೈಮಲ್ಲಿ ಹೋದಾಗ ಯಾವುದೇ ರೀತಿ ಹಿಮ ಇರೋದಿಲ್ಲ, ಬಿಸಿಲಾಗಲಿ ಏನೂ ಇರೋದಿಲ್ಲ. ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬರ್ಬೋದು. ಬಟ್ ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಓಡಾಡೋದ್ರಿಂದ. ನಾನು ಏನು ಈ ವಿಡಿಯೋದಲ್ಲಿ ತೋರಿಸಿದ್ದೀನೋ, ಮಿಡಲ್ನಲ್ಲಿ ಅಂದರೆ ಮಧ್ಯಭಾಗದಲ್ಲಿರೋ ಮರ ತೋರಿಸಿದ್ದೀನೋ, ಅದು ನಾನು ಡಿಸೆಂಬರಲ್ಲಿ ಹೋದಾಗ ನೋಡಿ ಯಾವ ಥರ ಇದೆ ಅಂತ. ಇದು ಈ ವಿಡಿಯೋ ಬಂದು ನಾನು ಡಿಸೆಂಬರ್ ತಿಂಗಳಲ್ಲಿ ಹೋದಾಗ ಇದ್ದಿದ್ದು. ಎಲ್ಲಿ ನೋಡಿದ್ರು ಹಿಮ, ಎಲ್ಲಿ ನೋಡಿದ್ರು ಮಳೆ. ಅದು ಮಳೆ ಅಂತನೂ ಅಲ್ಲ, ಹಿಮ ಅಂತನೂ ಅಲ್ಲ, ತುಂಬ ಚೆನ್ನಾಗಿದೆ ಮಾತ್ರ. ನಮಗಂತೂ ತುಂಬ ತುಂಬ ತುಂಬಾ ಖುಷಿ ಆಯಿತು. ಈ ಎಷ್ಟು ಮಟ್ಟಿಗೆ ಅಂದರೆ ನೀವೇ ನೋಡುತ್ತಾ ಇದ್ದೀರಲ್ಲ, ನೀವೇ ಕಳೆದೋಗ್ತೀರ ಆ ಜಾಗಕ್ಕೆ ಹೋದರೆ, ನೀವೇ ಕಳೆದೋಗ್ತೀರ ನೋಡಿ. ನಾನು ಆಗಲೇ ತೋರಿಸಿದ ವಿಡಿಯೋದಲ್ಲಿ ಮಧ್ಯಭಾಗದಲ್ಲಿರೋ ಮರನ ಈಗ ತೋರಿಸ್ತಿರೋ ಮರಕ್ಕೂ ನೋಡಿ ಎಷ್ಟು ಹಿಮ ಧರೆಗಿಳಿತಿದ್ದಾಳೆ ಅಂದರೆ ಹನಿ ರೂಪದಲ್ಲಿ. ಅದು ಅನುಭವಿಸಿದವ್ರಿಗೆ ಸ್ವರ್ಗ. ನಾವಂತೂ ತುಂಬ ಎಂಜಾಯ್ ಮಾಡಿದ್ದೀವಿ. ನನ್ನ ಮಗ ನೋಡ್ತಾ ಇರ್ಬೋದು, ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿ ಈ ಜಾಗದಲ್ಲಿ ನೀವು ನೋಡಿ ಆಂಜನೇಯ ದೇವಸ್ಥಾನ ನೋಡಿ ಯಾವ ರೀತಿ ಇದೆ ಅಂತ. ಒಂದು ಸ್ವರ್ಗದಲ್ಲಿದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಡಿಸೆಂಬರ್ ತಿಂಗಳಲ್ಲಿ ನೀವು ಮಿಸ್ ಮಾಡಬೇಡಿ, ಪ್ಲೀಸ್ ವಿಸಿಟ್ ಮಾಡಿ, ಒಮ್ಮೆ ಆದರೂ ವಿಸಿಟ್ ಮಾಡಿ, ಆ ಸೌಂದರ್ಯ, ಪ್ರಕೃತಿ ಸೌಂದರ್ಯನ ಸವಿರಿ.
ಆ ಪರಮಾತ್ಮ ಧರೆಗಿಳಿದು ಬಂದಿರೋ ಥರ ಇರುತ್ತೆ ಮಾತ್ರ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಆದರೂ ವಿಸಿಟ್ ಮಾಡಿ, ಗೊತ್ತಿಲ್ಲ ಅಂದರೆ ಅಡ್ರೆಸ್ ಕೇಳಿ ವಿಸಿಟ್ ಮಾಡಿ. ಈ ಸ್ಥಳದಲ್ಲಿ ನೋಡಿ, ಮರದಲ್ಲಿ ಗಣೇಶನ ಪ್ರತಿ ರೂಪ ಮೂಡಿ ಬಂದಿದೆ. ನಾನು ವೀಳ್ಯದೆಲೆ ಹಾರ ತಗೊಂಡಿದ್ದೆ ಅರ್ಚನೆ ಮಾಡೋದಕ್ಕೆ. ಅರ್ಚನೆಗೆ 10 ರುಪೀಸ್ ತೊಗೊತಾರೆ. ಅಲ್ಲಿ ವೀಳ್ಯದೆಲೆ ಏನಾದರೂ ಈ ಥರ ಐಟಮ್ಸ್ಗಳಿರುತ್ತೆ ಅಷ್ಟೇ. ಬಟ್ ತಿನ್ನೋದಕ್ಕೆ ಆ ಥರ ಎಲ್ಲ ಐಟಮ್ಗಳಿರೋದಿಲ್ಲ ಅಲ್ಲಿ. ಪ್ರತಿನಿತ್ಯ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪ್ರಸಾದ ವಿನಿಯೋಗ ಆಗ್ತಾ ಇರುತ್ತೆ. ನೀವು ಯಾವಾಗಾದರೂ ಹೋಗಿ ಏನಾದರೂ ಸಿಗುತ್ತೆ. ಖಾಲಿ ಹೊಟ್ಟೆಲಂತೂ ಆ ಜಾಗದಿಂದ ನಾವು ಯಾವತ್ತೂ ಬಂದಿಲ್ಲ. ತುಂಬ ಚೆನ್ನಾಗಿದೆ. ಹೊಟ್ಟೆ ಹಸ್ಕೊಂಡು ಹೋಗಿದ್ರೂ ಸಹ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಾರೆ ಅಲ್ಲಿ. ಅಲ್ಲಿ ಮರದಲ್ಲಿ ಗಣೇಶನ ಮೂರ್ತಿ ಮೂಡಿ ಬಂದಿದೆ. ಈ ಸ್ಥಳದಲ್ಲಿ
ಅಪ್ಪ ಬರ್ಲಿರಪ್ಪ, ಹೋಗೋಣ ಇರು ತೇಜು.
ಜಾಪಾಲಿ ಆಂಜನೇಯನ ದರ್ಶನ ಮಾಡಿ ಪುನೀತರಾಗಿ ಎಲ್ಲರೂ. ಜೈ ಶ್ರೀರಾಮ್, ರಾಮ್ ರಾಮ್, ಜೈ ಶ್ರೀರಾಮ್. ಈ ಮರದಲ್ಲಿ ಗಣೇಶನ ರೂಪ ಯಾರು ಕೆತ್ತನೆ ಮಾಡಿದ್ದಲ್ಲ, ಅದೇ ಉದ್ಭವ ಆಗಿರೋದು. ಇನ್ನು ಯಾರೆಲ್ಲ ವಿಡಿಯೋ ನೋಡಿ ಲೈಕು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.